ತುಂಬ ದಿನ ಆಯಿತು ನಾನು ವೀಡಿಯೋ ಮಾಡಿಲ್ಲ. ಯಾಕೆ ಅಂತಂದರೆ ಪೋರ್ಟರ್ I D ನಂದು ಲಾಕ್ ಆಗಿದೆ, ಡ್ಯೂಟಿ ಮಾಡೋಕ್ಕಾಗ್ತಾಯಿಲ್ಲ. ಹಿಂಗೆ ಬೇರೆ ಯಾವುದಾದ್ರೂ ಬಾಡಿಗೆ ಬಂದರೆ ಮಾಡ್ತೀನಿ, ಇಲ್ಲ ಅಂತಂದರೆ ಬೇರೆ ಅಪ್ಲಿಕೇಶನಲ್ಲಿ ಡ್ಯೂಟಿ ಮಾಡ್ತಾಯಿದ್ದೀನಿ. ಡ್ಯೂಟಿ ಅಂತೂ ಆಗ್ತಾಯಿಲ್ಲ. ನಾರ್ಮಲಾಗಿ ಒಂದು ಸಾವಿರ ಒಂದೂವರೆ ಸಾವಿರ ಮಾಡೋದು ಕಷ್ಟ ಆಗಿದೆ. ಇವಾಗ ಟೈಮ್ ಎಷ್ಟು ಗೊತ್ತಾ? ಹತ್ತು ಮುಕ್ಕಾಲು. ಬನ್ನಿ ಇವಾಗ ನೋಡಿ, ಇಲ್ಲೇ ನಮ್ಮ ಏರಿಯಾದಲ್ಲೇ ಇದ್ದೀವಿ ಕೆಂಚನಹಳ್ಳಿ. ನಮ್ಮ ಸ್ನೇಹಿತರೊಬ್ಬರು ಸಿಕ್ಕಿದ್ದಾರೆ, ಜೀತೋ ಗಾಡಿಯವರು. ಈ ಗಾಡಿ ಬಗ್ಗೆ ಸ್ವಲ್ಪ ಡೀಟೇಲ್ ತಿಳ್ಕೊಳ್ಳೋಣ ಬನ್ನಿ ಸರ್, ಗಾಡಿ ಒಳಗಡೆ ಹೋಗೋಣ. ಏನಪ್ಪ ಅಂತಂದರೆ ಇವ್ರದ್ದು ಕಾಂಟ್ಯಾಕ್ಟ್ ಬಾಡಿಗೆ ಜಾಸ್ತಿ ಮಾಡ್ತಾರೆ ಇವರು, ನಮ್ಗೆ ಅಷ್ಟಾಗಿ ಏನು ಸಿಗೋಲ್ಲ, ರೇರು ಸಿಗೋದು. ಮತ್ತು ನಾವು ಪೋರ್ಟ್ರಲ್ಲಿ ನಾವು ಆನ್ಲೈನಲ್ಲಿ ಡ್ಯೂಟಿ ಮಾಡ್ತೀವಿ ಜಾಸ್ತಿ. ಇವರು ಜಾಸ್ತಿ ಕಾಂಟ್ಯಾಕ್ಟ್ ಬಾಡಿಗೆನೇ ಅಲ್ವಾ ಸರ್?
ಹಾಂ ಹೌದು ಸರ್.
ಪೋರ್ಟ್ರಲ್ಲಿ ಅದರಲ್ಲಿ ಏನು ಮಾಡೋಕ್ಕೆ ಹೋಗಲ್ಲ,
ಹಾಂ ಹೌದು, ಪೋಟ್ರಲ್ಲಿ ಜಾಸ್ತಿ ಮಾಡಲ್ಲ, ಫ್ರೀ ಇದ್ದ ಟೈಮಲ್ಲಿ ಪೋಟ್ರಲ್ಲಿ ಮಾಡ್ಕೋತೀನಿ.
ಪೋರ್ಟ್ರಲ್ಲಿ ಮಾಡ್ತೀರಾ?
ಪೋಟ್ರು ಏನು ಅಂದರೆ ಪೋಟ್ರು ಮಿಂಡ್ರಿ ಅಲ್ಲ, I ಮಿಂಡ್ರಿ.
okay, ಅದು ಅದೇ ಆಯ್ತು.
ಯಾಕಂದರೆ ಬಸ್ಸು ಏನು ಅಂದರೆ ಹೇಳ್ತೀನಿ ಕೇಳಿ, ಪೂರ್ತಿ ಕಮಿಷನ್ ತಿಂತಾನೆ, ಮತ್ತು ತುಂಬ ಲಾಂಗ್ ಪಿಕಪ್ ಕೊಡ್ತಾನೆ.
ಹೌದು ಹೌದು, ಇತ್ತೀಚೆಗೆ ಜಾಸ್ತಿ.
ಮತ್ತು ಇತ್ತೀಚೆಗೆ ಎಂಟು ಕಿಲೋಮೀಟ್ರು ಒಂಬತ್ತು ಕಿಲೋಮೀಟ್ರು ಲಾಂಗ್ ಪಿಕಪ್ ಕೊಡ್ತಾನೆ.
ಹೌದು, ಅದೇ ಬೇರೆ ಲೈನು, ನಮ್ಮದೇ ಬೇರೆ ಲೈನು. ಅಂದರೆ ನಾನು ಇವಾಗ ಹೇಳಿರೋ ಥರ ಇವರು ಕಾಂಟ್ಯಾಕ್ಟ್ ಬಾಡಿಗೆ ಮಾಡ್ತಾರೆ, ನಾವು ಆನ್ಲೈನಲ್ಲಿ ಮಾಡ್ತೀವಿ ಒಂದು. ಅದಾದಮೇಲೆ ಈ ಇವ್ರದ್ದು ಗಾಡಿ ಬಂದು ಜೀತೋ ಗಾಡಿ. ಯಾವ ಮಾಡಲು ಸರ್ ಗಾಡಿ ನಿಮ್ಮದು?
ಒಂದು ಮೂರು ವರ್ಷ ಮೂರು ವರ್ಷ ಆಗಿದೆ ತಗೊಂಡು.
ಎಷ್ಟು ಓಡೈತೆ ಸರ್ ಗಾಡಿ?
ಗಾಡಿ ಅರವತ್ತು ಸಾವಿರದ ಏಳ್ನೂರ ಮೂವತ್ತೇಳು ಕಿಲೋಮೀಟ್ರ್ ಓಡಿದೆ.
ಅರವತ್ತು ಸಾವಿರದ ಏಳ್ನೂರು ಮೂರು ವರ್ಷಕ್ಕೆ.
ಹಾಂ, ಮೂರು ವರ್ಷಕ್ಕೆ, ಮೂರು ವರ್ಷ ಇನ್ನೂ ತುಂಬಿಲ್ಲ, ಇನ್ನೂ ಕಂತ್ಕೊಳ್ಳಿದೆ, ಇನ್ನೂ ಮೂರು ವರ್ಷ ತುಂಬ ಚೆನ್ನಾಗಿ ಓಡಿಸಿದ್ದೀವಿ
ಹ್ಞೂ, ಅದು ಚೆನ್ನಾಗಿ ಓಡಿಸಿದ್ರೆ ಗಾಡಿ. ಮೂರು ವರ್ಷ ಆಗೈತೆ ಗಾಡಿ, ಅರವತ್ತೇಳು ಸಾವಿರ ಗಾಡಿ ಓಡಿದೆ ಒಂದು. ಸರ್, ಈ ಗಾಡಿ ನೀವು ತಗೊಂಡಿದ್ದ ಉದ್ದೇಶ ಏನಕ್ಕೆ?
ಸರ್. ಇದು ಉದ್ದೇಶ ಅಂದರೆ ಒಂದು ಹೇಳ್ಬಿಡ್ತೀನಿ ಕೇಳಿ.
ಹಾಂ,
ನಾನು ಊರಿಗೆ ಹೋಗಿ ಎಳ್ಳೀರು ಬಿಸ್ನೆಸ್ ಮಾಡೋಣ ಅಂತ ನಾನು ತಗೊಂಡಿದ್ದು. ಅಲ್ಲಿ ಬಿ ಊರಲ್ಲಿ ಊರಲ್ಲಿ ತಗೊಂಡಿದ್ದು.
ಅಂದರೆ ನೀವು ನೀವು ಗಾಡಿ ತೊಗೊಂಡಿದ್ದು ಊರಲ್ಲಿ?
ಈ ಬೆಂಗಳೂರು ಖಾಲಿ ಮಾಡ್ಕೊಂಡೋಗಿ ಕೊರೋನಾ ಟೈಮಲ್ಲಿ ಊರಲ್ಲಿ ಬಿಸ್ನೆಸ್ ಮಾಡೋಣ ಅಂದ್ಬಿಟ್ಟು ಊರಲ್ಲಿ ತಗೊಂಡೆ ಗಾಡಿ.
ಹಾಂ ಹಾಂ, ಓಕೆ.
ಊರಲ್ಲಿ ಏನಾಯಿತು ಅಂದರೆ ತುಂಬ ಪ್ರಾ ಹಾಂ ಕೊರೋನಾ ಇತ್ತು.
ಓ, ನೀವು ಕೊರೋನಾ ಟೈಮಲ್ಲಿ ತೊಗೊಂಡಿದ್ದು?
ಕೊರೋನಾ ಟೈಮಲ್ಲಿ ಊರಿಗೆ ಹೋಗ್ಬಿಟ್ಟು ಆ ಟೈಮಲ್ಲಿ ಒಂದು ಸ್ವಲ್ಪ ಯೋಚನೆ ಮಾಡ್ಬಿಟ್ಟು ತಗೊಂಡಿದ್ದು ನಾನು.
ಹಾಂ ಸರಿ, ಓಕೆ. ಆವಾಗ ಊರಲ್ಲೇ ಗಾಡಿ ಓಡಿಸ್ತಾ ಇದ್ರಾ?
ಹಾಂ, ಗಾಡಿ ಓಡಿಸ್ತಾ ಇದ್ದೋ. ಅವು ಸೇಮ್ ಎಳ್ಳೀರು ಜಾಸ್ತಿ ಗಾಡಿ ಓಡಿತಿಲ್ಲ.
ಏ ಎಳ್ನೀರು ಸೇಮ ಎಳ್ನೀರು
ಒಂದು ವರ್ಷಕ್ಕೆ ಅಮ್ಮಮ್ಮ ಅಂದರೆ ಒಂದು ಐದು ಸಾವಿರ ಓಡಿತು ಅಷ್ಟೇ ಊರಲ್ಲಿ.
ಒಂದು ವರ್ಷಕ್ಕೆ ಐದೇ ಸಾವಿರ ಓಡಿದ್ದು.
ಐದೈದು ಸಾವಿರ ಊರಲ್ಲಿ ಓಡಿದ್ದು ಓಡಿಸಿದೀವಿ ಇವಾಗ.
ಓ, ಅಂದರೆ ನೀವು ಎರಡು ವರ್ಷಕ್ಕೆ ಇಷ್ಟು ಕಿಲೋಮೀಟ್ರ್ ಓಡಿಸಿದ್ರಿ ಇವಾಗ. ಸರಿ ಸರಿ, ಓಕೆ.
ಇವಾಗ ಏನು ಅಂದರೆ ಈ ಗಾಡಿದು
ಯಾಕೆ ಸರ್ ಅಲ್ಲಿ ಎಳ್ನೀರು ಬಿಸ್ನೆಸ್ ನಡೀದಿಲ್ವಾ?
ಸರ್, ಎಳ್ಳೀರು ಬಿಸ್ನೆಸ್ ಅಂದರೆ ಏನು ಅಂದರೆ ಒಂದು ತಾಟು ಸರ್, ಏನು ಗೊತ್ತಾ, ಎಳ್ಳೀರು ಮರ ಹತ್ತಕ್ಕೆ ಬಂದರೆ ಗಾಡಿ ತಗೊಂಡು ಬಿಸ್ನೆಸ್ ಮಾಡ್ತೀನಿ ಅಂತ ಹೋಗ್ಬೇಕು ಹೋಗ್ಬೇಕು.
ಹಾಂ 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 ಹಾಂ,
ಇಲ್ಲ ಅಂದ್ರೆ ಅವ್ರ ಅಪ್ರಣೆ ಅವನು ಬ್ಯಾರ್ಯಾರನ್ನ ಕರ್ಕೊಂಡೋಗಿ ಎಳ್ಳೀರು ಕೆಡ್ತೀನಿ ಅಂದರೆ ಅದು
ಅಂದರೆ ಅವರು ಸ್ವಂತ ಮನೆಯವರೇ ಹತ್ತಿ ಎಳ್ನೀರು ಊರವ್ರು ಎಲ್ಲ ಮನೆಯವರೇ ಆಗ್ಬೇಕು ಆಲ್ಮೋಸ್ಟ್.
ಮನೆಯವರೇ ಆಗಬೇಕು.
ಓಕೆ.
ಈಗ ಎಳ್ಳೀರು ಹತ್ತನ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಅದು ಆಗದೆ ಇರೋ ಕೆಲಸ. ತುಂಬ ಏನು ಇವಾಗ ನಾವು ತೋಟ ನೋಡೋದು, ನಾವು ತೋಟ ನೋಡೋದಕ್ಕೆ ಬರಲ್ಲ ಅವರು.
ಹಾಂ ಓಕೆ.
ಅವ್ರು ಏನಿದ್ರು ಮರ ಹತ್ತಿ ಎಳ್ಳೀರು ಕೆಡಗೋದು ಅಷ್ಟೇ.
ಹಾಂ ಹಾಂ,
ಆಮೇಲೆ ಹೊರ್ತಾರೆ ಪಾಪ, ಒಬ್ಬೊಬ್ರು ಹೊರ್ತಾರೆ, ಒಬ್ಬೊಬ್ರು ಹೊರಲ್ಲ. ನಾವೇ ಒತ್ತಾಕ್ಬೇಕು, ನಾವೇ ಗರಿ ಹೊಡಿಬೇಕು, ನಾವೇ ಮತ್ತೆ ಹಳ್ಳಿರಲ್ಲೆಲ್ಲ ಅವರು ಕುಯ್ದಂಗೆ ನಾವೇ ಇಳಿಸ್ಬೇಕು, ನಾವೇ ಕೂಡ ಹೋಗಿ ಮರದ ಎಲ್ಲಿ ತೋಟ ಇದೆ ಎಲ್ಲವ ಪೂರ್ತಿ ಹುಡಿಕೊಂಬರ್ಬೇಕು.
ಹಾಂ ಸರಿ. ಹಾಂ ಓಕೆ.
ಅದಕ್ಕೆ ಏನು ಹೇಳ್ತಾರೆ ಅಂದರೆ ಊರಲ್ಲಿ ನನಗೂ ಅರ್ಧ ಕೊಡು, ನೀವು ಅರ್ಧ ತಗೊಳ್ಳಿ, ಏನು ಬಿಸ್ನೆಸ್ ಆಗುತ್ತೆ ಅದರಲ್ಲಿ.
ಓ, ಅಂದರೆ ಗಾಡಿ ನಿಮ್ಮದು, ನೀವು ಕೆಲಸ ಮಾಡ್ತೀರಿ, ಬರೀ ಅವ್ರು ಮರ ಹತ್ತಿ ಕೆಡಕ್ತಾರೆ.
ಕೆಡಗಕ್ಕೆ ಕೆಡ
ಬರೀ ಬರೀ ಅಂತ ಅನ್ನೋದಲ್ಲ, ಮರ ಹತ್ತಿ ಕೆಡಗೋದು ಕಷ್ಟ ಐತೆ.
ಕಷ್ಟ ಇದೆ, ಕಷ್ಟ ಇದೆ.
ಅವ್ರಿಗೆ ಯಾವತ್ತೂ ನಾವು ರೆಸ್ಪೆಕ್ಟ್ ಕೊಡ್ತೀವಿ. ತೆಂಗಿನ ಮರ ಹತ್ತಿ ಎಳ್ನೀರು ಕೆಡಕ್ತಾರೆ ಅಂತಂದರೆ ಅದಷ್ಟು ಸುಲಭವಾದ ಮಾತಲ್ಲ. ಅವ್ರಿಗೆ ನಮ್ದೊಂದು ಎರಡು ಸಾವಿರ ಇರುತ್ತೆ.
ಹ್ಯಾಂಡ್ಸಪ್ ಇರುತ್ತೆ. ಏನಂದ್ರೆ ಹೇಳ್ತೀನಿ ಕೇಳಿ, ಮರ ಹತ್ತೋದಂದ್ರೆ ಸುಲಭ ಅಂತ ಒಂದಲ್ಲ.
ಹಾಂ
ನಾನೇ ಕಣ್ಣಾರ ನೋಡ್ಬಿಟ್ಟಿದ್ದೀನಿ, ಹತ್ಬಿಟ್ಟಿದ್ದೀನಿ, ಯಾರೋ ಕರೆದೇ ಬರ್ನಿಲ್ಲ.
ಹಾಂ
ಮೇಲೆ ಹತ್ತಿ ನೋಡಿದ್ರೆ ಗುರು, ಆ ಈ ಆ ಸಿಚುವೇಶನಲ್ಲಿ ಯಾರು ಕೂಡ ನಂಗೆ ನೆನಪಾಗ್ಲಿಲ್ಲ.
ಹಾಂ ಹಾಂ
ನೆನಪಾಗಿದ್ದೆ ನನ್ನ ಹೆಂಡ್ತಿ, ನನ್ನ ಮಗು.
ಹ್ಞೂ
ಬದುಕಿದ್ರೆ ಎಲ್ಲಾರ ಬದುಕ್ಬೋದು.
ಹೌದೌದು.
ಕರೆಕ್ಟಾಗಿ ಮರ ಹತ್ತಕ್ಕೆ ಬಂದರೆ ಪಾಪ ಹತ್ತಿ, ಇಲ್ಲ ಅವ್ರು ಹತ್ತಕ್ಕೆ ಹೋಗ್ಬೇಡಿ ಯಾರುವೆ, ತುಂಬ ಪ್ರಾಬ್ಲಮ್ ಆಗುತ್ತೆ.
ಹಾಂ ಹೌದು. ಆದರೆ ನಿಮ್ಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ.
ಎಕ್ಸ್ಪೀರಿಯನ್ಸ್ ಇಲ್ಲ ನನಗೆ ಮರ ಹತ್ತಿ.
ಓಕೆ, ಹೌದು.
ಇಪ್ಪತ್ತು ಮೂವತ್ತು ಎಳ್ಳೀರು ಕೆಡಗಿದೆ ಅಷ್ಟೇ.
ಹಾಂ
ಆ ಆ ಕೆಡಗಾದ್ಮೇಲೆ ನಾನು ಕೆಳಗಡೆ ಇಳಿದ್ಬಿಟ್ಟು ನಾನು ತೀರ್ಮಾನ ಮಾಡಿದ ಅಷ್ಟೇ, ಎಷ್ಟು ಎಷ್ಟು ಎಳ್ನೀರು ಕೆಡಗಿದೆ ಅಂತ ಅದನ್ನ ಎತ್ತಾಕೊಂಡೆ ಗಾಡಿಗೆ, ಸೀದಾ ಊರಿಗೆ ಬಂದೆ.
ಹಾಂ ಹ್ಞೂ ಹ್ಞೂ
ಊರಿಗೆ ಬಂದು ಇಲ್ಲಿ ನಿಂತಿದ್ದಾರಲ್ಲ ಧರ್ಮಣ, ಇವರೇ ಮತ್ತೆ ಈ ಧರ್ಮಣ ಮತ್ತೆ ಸುಗುಣಕ ಇವ್ರ ಮಿಸ್ಸಸ್ಸು, ಇವ್ರಿಗೆ ಗುರು ತುಂಬ ಟಾರ್ಚರ್ ಕೊಟ್ಟಿದ್ದೀನಿ.
ಹ್ಞೂ
ಯಾಕೆಂದ್ರೆ ತುಂಬ ಅಂದ್ರೆ ತುಂಬ ಟಾರ್ಚರ್ ಕೊಟ್ಟಿದ್ದೀನಿ.
<laughs> ಇರಲಿ ಇರಲಿ,
ಅವಾಗ ಬಂದು ನಾನು ಊರಿಗೆ ಇಮ್ಮಿಡಿಯೇಟ್ಲಿ ನಾನು ಕಾಲ್ ಮಾಡಿದೆ ಅವ್ರಿಗೆ, ಅಣ್ಣ ನನಗೆ ಹಿಂಗೆ ಹಿಂಗೆ ಆಯ್ತಾ ಇದೆ, ನಾನಂತೂ ಬೆಂಗ್ಳೂರಿಗೆ ಬಂದೇ ಬರ್ತೀನಿ ಇವತ್ತು, ನೀನು ಇವತ್ತು ನೈಟ್ ಒಳಗಡೆ ನೀನು ಮನೆ ನೋಡಿ ನಾನು ಮನೆ ಮಾಡಬೇಕು ಅಂತ. ಇವ್ರು ಅಣ್ಣ ಹೇಳಿದ್ರಲ್ಲ, ಏನಿಲ್ಲ ಇದು ನೈಟ್ ನೈಟ್ ಫೋನ್ ಮಾಡ್ಬಿಟ್ಟು ಮನೆ ಬೆಂಗ್ಳೂರು ಬರ್ತೀಯಾ ಮನೆ ನೋಡ್ಬೇಕು ಅಂತ, ಏನಾಯ್ತಲ್ಲ ಏನಾಯ್ತಾ ಇಂತ ಹಿಂಗೆ ಹಿಂಗೆ ಆಯ್ತು ನನಗೆ ಎಕ್ಸ್ಪೀರಿಯನ್ಸ್ ಅಂತ ನಾನು ಇವ್ರಿಗೆ ಹೇಳಿದೆ.
ಹೌದು,
ಆಮೇಲೆ ನಾವು ಫೋನ್ ಮಾಡಾದ್ಮೇಲೆ ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ ಸುಗುಣಕ್ಕ ಅವರು. ಯಾಕೆಂದರೆ ಹೆಲ್ಪ್ ಮಾಡಿದೆ ಇವರು. ಇವಾಗ ಇವರು ಇವರಿಂದ ನಾನು ಒಂದು ಬೆಂಗಳೂರಲ್ಲಿ ಅನ್ನ ತಿಂತಾ ಇದ್ದೀನಿ ಅಂದರೆ, ಬಟ್ ಇವರೇ ನನಗೆ ಕರೆಸಿ ಕರೆಸಿ ಅಲ್ಲಲ್ಲ ಇರ್ಲಿ ಇರ್ಲಿ ಇಲ್ಲಿ ಇರಲಿ
ಇರಲಿ ಇರಲಿ ಇರಲಿ ಬಿಡು ಗುರು, ಅದೆಲ್ಲ ಅದೆಲ್ಲ ಬೇಡ ಇವಾಗ, ಅದೆಲ್ಲ ಬೇಡ. ಮಾಮೂಲಿ ಈಗ ಸೆಕೆಂಡ್ರಿ ಇವಾಗ ಫ್ರೆಂಡ್ಶಿಪ್ಪಲ್ಲಿ ಹೆಲ್ಪ್ ಅಂತಂದರೆ ಮಾಡಲೇಬೇಕಾಗುತ್ತೆ. ಅದು ಎಲ್ಲರಿಗೂ ಇರ್ತದೆ. ಈಗ ನಾ ಇವತ್ತು ನಾನು ಇವ್ರಿಗೆ ಮಾಡಿರ್ಬೋದು, ನಾಳೆಗೆ ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾರೆ. ಅದು ಸೆಕೆಂಡ್ರಿ. ಫ್ರೆಂಡ್ಶಿಪ್ಪಲ್ಲಿ ಅವೆಲ್ಲ ಕಾಮನು. ಯಾಕೆಂದರೆ ಇವಾಗ ಊರಲ್ಲಿ ಎಳ್ನೀರು ಮಾಡ್ತಾ ಇದ್ದಿದ್ದು ಎಷ್ಟು ವರ್ಷ ಮಾಡಿದ್ರಿ?
ಒಂದು ವರ್ಷ ಮಾಡ್ದೆ, ಒಂದು ವರ್ಷ ಬಿಸ್ನೆಸ್ ಚೆನ್ನಾಗಿತ್ತು ಗುರು.
ಒಂದು ವರ್ಷ ಮಾಡಿದ್ರಿ. ಅಲ್ಲಿ ಬಿಸ್ನೆಸ್ ಹೆಂಗಿದೆ? ಎಳ್ನೀರು ಚೆನ್ನಾಗಿತ್ತಾ?
ಏನಂದ್ರೆ ಕಷ್ಟ ಏನಂದ್ರೆ ಮನೇಲಿ ಒಬ್ರು ಕೆಡಗೋರು ಇರಬೇಕು.
ಆದರೆ ಕಷ್ಟ. ಓಕೆ, ಜೀತೋ ಗಾಡಿ ಯಾವ ಥರ ಇದೆ ತಿಳಿಸ್ಕೊಡಿ ಅಂತ ಒಂದು ಸ್ವಲ್ಪ ಕಮೆಂಟ್ಸ್ಗಳು ಬಂದಿದ್ವು. ಆ ಒಂದು ವಿಚಾರವಾಗಿ ಇವತ್ತು ಬಂದೆ. ಇವಾಗ ನೀವು ಇಲ್ಲಿ ಬಂದು ಎರಡು ವರ್ಷ ಓಡಿಸಿದ್ರೆ ಗಾಡಿ.
ಹೌದು
ಆಮೇಲೆ ಗಾಡಿ ಬಗ್ಗೆ ಫಸ್ಟ್ ಗಾಡಿ ಬಗ್ಗೆ ಹೇಳ್ಬೋಣ. ಇದು ಗಾಡಿ ಯಾವ ಥರ ಇದೆ, ಸರ್ವಿಸ್ ಯಾವ ಥರ ಇದೆ, ಮೇಂಟೆನೆನ್ಸ್ ಯಾವ ಥರ ಇದೆ, ಮೈಲೇಜ್ ಯಾವ ಥರ ಇದೆ, ಅದೊಂದು ಸ್ವಲ್ಪ ಮಾಹಿತಿ.
ಹೌದು ಗುರು. ಇವರು ತಗೊಳ್ಳೋಣ ಗಾಡಿಗಳು ಹೇಳ್ತಾರೆ ಡೀಲರ್ಸ್ಗಳು, ಮೂವತ್ತು ಕೊಡುತ್ತೆ, ಮೂವತ್ತೆರಡು ಕೊಡುತ್ತೆ, ಅದೆಲ್ಲ ಸುಳ್ಳು ಗುರುವೆ.
ಹ್ಞೂ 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 ಕರೆಕ್ಟಾಗಿ ಸಿಟಿಲಿ ಏನು ಬರುತ್ತೆ,
ಏನು ಅಂದರೆ ಇಪ್ಪತ್ತು ಇಪ್ಪತ್ತೊಂದು ಕೊಡೋದೆ, ಸಿಟಿಲಿ ಇಪ್ಪತ್ತು ಇಪ್ಪತ್ತೊಂದೇ ಬರೋದು,
ಹೈವೇಗೆ ಹೋದರೆ ಎಷ್ಟು ಬರುತ್ತೆ ಮೈಲೇಜ್?
ಇಲ್ಲಿ ಕೂಡ ಅಷ್ಟೇ ಬರೋದು.
ಒಂದು ಇಪ್ಪತ್ತೈದು ಬರುತ್ತಾ ಹೈವೇಲಿ?
ಇಪ್ಪತ್ತು ಇಪ್ಪತ್ತೈದು ಬರಲ್ಲ ಗುರು, ಇಪ್ಪತ್ತ್ಮೂರು ಇಪ್ಪತ್ತೆರಡು ಅಷ್ಟೇ.
ಓಕೆ, ಮೈಲೇಜ್ ಬಂದು ನಿಮಗೆ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರು ಬರುತ್ತೆ ಅಂತ ಇಟ್ಕೊಳ್ಳಿ.
ಏನು ಯಾರೇ ಹೇಳಿದ್ರು ಅಷ್ಟೇ, ಮೈಲೇಜ್ ಇಷ್ಟೇ. ಹಾಂ ಅಷ್ಟೇ.
ಓಕೆ, ಮೈಲೇಜ್ ಬಗ್ಗೆ ಆಯಿತು.
ಹಾಂ
ಆಮೇಲೆ ಈ ಗಾಡಿ ಸರ್ವಿಸ್ ಯಾವ ಥರ ಇದೆ ಬೆಂಗಳೂರಲ್ಲಿ?
ಸರ್ವೀಸು ಗಾಡಿದು, ಈ ಗಾಡಿದು ಪ್ರಾಬ್ಲಮ್ಮೇ ಸರ್ವೀಸು ಗುರು, ಮೇನ್ ಪ್ರಾಬ್ಲಮ್ಮೇ ಸರ್ವೀಸು.
ಮೇನ್ ಪ್ರಾಬ್ಲಮ್ಮು
ಸರ್ವೀಸು ಎಲ್ಲೂ ಕೂಡ ಕರೆಕ್ಟಾಗಿ ಮಾಡಲ್ಲ.
ಈಗ ನೀವು ಗಾಡಿ ತೊಗೊಂಡಿದ್ದು ಬೆಂಗಳೂರಲ್ಲ ಮೈಸೂರಲ್ಲ?
ಮೈಸೂರಲ್ಲಿ ಮೈಸೂರಲ್ಲಿ ಚಿಕ್ಕ ಮೈಸೂರು ಪರವಾಗಿಲ್ಲ, ಮೈಸೂರಲ್ಲಿ ಆ ಶೋರೂಮಲ್ಲೇ ಮಾಡ್ತಾರೆ ಸರ್ವಿಸಿಂಗು.
ಹಾಂ
ನಮ್ಮ ಬೆಂಗಳೂರಲ್ಲಿ ಮೇನ್ ಪ್ರಾಬ್ಲಮ್ ಇರೋದೇ ಸರ್ವಿಸಿಂಗ್ ಪ್ರಾಬ್ಲಮ್ ಇಲ್ಲಿ.
ಹಾಂ
ಯಾಕೆಂದರೆ ನಾನು ತುಂಬ ಅನುಭವಿಸ್ಬಿಟ್ಟಿದ್ದೀನಿ. ಯಾಕೆಂದರೆ ಒಂದು ಇಂಜಿನಲ್ಲಿ ಗುರು ಡಫ್ ಆಯಿಲ್ ಅಂತ ಬರುತ್ತೆ ಇಂಜಿನ್ದು, ಆ ಡಫ್ ಆಯಿಲ್ ಲೀಕ್ ಆಯ್ತಾಯ್ತು.
ಹೌದು. ಹ್ಞೂ
ಲೀಕ್ ಆಯ ಲೀಕ್ ಆಗೋಣ ಏನು ಮಾಡಿದೆ, ಎಲ್ಲ ಶೋರೂಮ್ ತೊಗೊಂಡೋದೆ. ಸರ್ ಹತ್ತು ದಿನ ಬಿಡಿ, ಇಲ್ಲ ಮೂರು ದಿನ ಬಿಡಿ, ಇಲ್ಲ ನಾಲ್ಕು ದಿನ ಬಿಡಿ ಅಂತ ಶೋರೂಮಲ್ಲೂ ಹೇಳಿದ್ರು.
ಹ್ಞೂ ಹ್ಞೂ
ಮತ್ತು ಇಲ್ಲೇ ಇದು ಇದು ಯಾವುದಪ್ಪ ಅದು ಕೊಡ್ಕೆಪಳ್ಳೆ ಅಲ್ಲೋದೆ, ಹೊಸದು ಮಾಡಿಸ್ಬೇಕು ಹಂಗೆ ಹಿಂಗೆ ಅಂತ.
ಒಂದು ಅರಕೆರೆಯಲ್ಲೂ ಒಂದಿದೆಯಲ್ಲ ಸರ್ವಿಸ್?
ಸರ್ ಅರ್ಕೇರಲ್ಲಿ ಇತ್ತು ಅಲ್ಲೊಂದು ಸರ್ವೀಸು, ಅದನ್ನು ತೆಗೆದಾಕಿದ್ರು.
ಹಾಂ ಹಾಂ ಹಾಂ
ಅದು ಚೆನ್ನಾಗಿ ಮಾಡ್ತಿದ್ರು, ಬಟ್ ಕಾಸ್ಟ್ಲಿ ಮಾಡೋರು ಅಲ್ಲಿ ಬಿಲ್ಲು.
ಎಷ್ಟು ಮಾಡ್ತಿದ್ರು ಸರ್ ಬಿಲ್ಲು?
ಬಿಲ್ಲು ಇಲ್ಲ ಅಂದ್ರೆ ಒಂದೊಂದು ಸರ್ವಿಸ್ಗೆ ಹೋದ್ರೆ ಐದು ಸಾವಿರ ಆರು ಸಾವಿರ ಮಾಡಾಕರು ಬಿಲ್ಲು.
ಬರೀ ಆಯಿಲ್ ಸರ್ವಿಸ್ಗೆ?
ಆಯಿಲ್ ಸರ್ವಿಸು ಮತ್ತು ಈ ಡಫ್ ಆಯಿಲ್ಗೆ ಐದು ಸಾವಿರ ಆರು ಸಾವಿರ ಬಿಲ್ ಮಾಡೋದು.
ಡೆಫ್ ಆಯಿಲ್ ಹಾಕೋದು, ಆಯಿಲ್ ಸರ್ವಿಸ್. ಓಕೆ.
ಬೇಕಾದ್ರೆ ನಾನು ಬಿಲ್ಲು ಕೂಡ ಇಲ್ಲೇ ಅವೇ, ಬೇಕಾದ್ರೆ ತೋರಿಸ್ತೀನಿ ನೋಡ್ಕೊಳ್ಳಿ.
ಹಾಂ ಹಾಂ
ಬೇಕಾದ್ರೆ ಇಲ್ಲೇ ಅವೇ,
ಕೊಡಿ ಸರ್ ಒಂದು ಬಿಲ್ ನೋಡೇ ಬಿಡೋಣ.
ಒಂದು ಬಿಲ್ಲು ತಡ್ರಿ ತೋರಿಸ್ತೀನಿ. ಅರ್ಕೆರೆ ನೋಡ್ಕೊಳ್ಳಿ, ಇದು ಕೂಡ ಸರ್ವಿಸಿಂಗ್ ಹಾಕಿದೆ.
ಇರಿ, ಇದು ಅರಕೆರೆ ಶೋರೂಮು, ಬನ್ನೇರುಘಟ್ಟ ರೋಡು. ನಿಮಗೆ ಡೇಟ್ ಬಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಎಂಟನೇ ತಾರೀಕು. ಅದು ವಾಷರು, ಆಯಿಲ್ ಫಿಲ್ಟ್ರು, ಆಯಿಲು ಮತ್ತು ಆ್ಯಡ್ ಬ್ಲೂ, ಲೇಬರು ಅದು ಅಷ್ಟು ಹಾಕಿದ್ದಾರೆ. ಏರ್ ಫಿಲ್ಟ್ರ್ ಒಂದು ಏರ್ ಫಿಲ್ಟ್ರ್ ಒಂದು ಹಾಕ್ಸಿದ್ರ, ಅದೊಂದೇ ಮೇಯ್ನ್ ಹಾಕಿರೋದು. ಓಕೆನಾ? ಏರ್ ಫಿಲ್ಟ್ರ್ ಕಡಿಮೆನೇ ಇದೆ, ಮುನ್ನೂರ ಇಪ್ಪತ್ತೆಂಟು ರೂಪಾಯಿ, ಪರವಾಗಿಲ್ಲ. ಹಾಂ ಓಕೆನಾ? ಏರ್ ಫಿಲ್ಟ್ರಲ್ಲ ಇದು, air filter clean. Air filter clean ಮಾಡಿರೋದಕ್ಕೆ ನೋಡಿ ಮುನ್ನೂರ ಇಪ್ಪತ್ತೆಂಟು ರೂಪಾಯಿ ಹಾಕವ್ರೆ. ಜಸ್ಟ್ ಬರೀ ಏರ್ ಫಿಲ್ಟ್ರ್ ಬಿಚ್ಬಿಟ್ಟು ಏರ್ ಹಿಡಿದಿರ್ತಾರೆ ಅಷ್ಟೇ. ಅದಕ್ಕೆ ಹೊರಗಡೆ ನೀವು ಸರ್ವಿಸ್ ಸ್ಟೇಷನಲ್ಲಿ ಮಾಡಿಸಿದ್ರೆ ಇಪ್ಪತ್ತು ರೂಪಾಯಿಂದ ನಲ್ವತ್ತು ರೂಪಾಯಿ ತೊಗೊತಾರೆ ಅಷ್ಟೇ. ಅದಕ್ಕೆ ಇವರು ಮುನ್ನೂರ ಮೂವತ್ತು ರೂಪಾಯಿ ಹಾಕಿದ್ದಾರೆ. ಅದಷ್ಟಕ್ಕೆ ಎಷ್ಟಾಗಿದೆ ಗೊತ್ತಾ ಅಮೌಂಟು? ಎಂಟು ಸಾವಿರದ ಇನ್ನೂರ ಎಂಬತ್ತೊಂದು ರೂಪಾಯಿ. ಎಂಟು ಸಾವಿರದ ಇನ್ನೂರ ಎಂಬತ್ತೊಂದು ರೂಪಾಯಿ ಅಂತಂದರೆ ಒಂದು ಅಶೋಕ್ ಲೈಲ್ಯಾಂಡ್ಗಿಂತ ದೊಡ್ಡ ಗಾಡಿ ಸರ್ವಿಸ್ ಆಗುತ್ತೆ ಹೇಳ್ಬೇಕಂತಂದರೆ.
ತೋರ್ಸ್ಬಿಡು ಬಿಲ್ ಕ್ಲಿಯರಾಗಿ ತೋರಿಸ್ಬಿಡು, ನೋಡ್ಕೊಳ್ಳಿ ಜನಗಳು.
ಅಷ್ಟೇ, ಇನ್ನೇನಿಲ್ಲ ನೋಡಿ. ಅರಕೆರೆ ಶೋರೂಮು ಎಂಟು ಸಾವಿರದ ಇನ್ನೂರು ರೂಪಾಯಿ ಆಯಿಲ್ ಸರ್ವಿಸು, ಮತ್ತು ಆಡ್ ಬ್ಲೂ ಹಾಕಿರೋದು, ಮತ್ತು ಏರ್ ಫಿಲ್ಟ್ರ್ ಕ್ಲೀನ್ ಮಾಡಿರೋದು, ಆಯಿಲ್ ಫಿಲ್ಟ್ರ್ ಹಾಕಿರೋದು, ಇಷ್ಟೇ. ಬೇರೆ ಏನು ಬೇರೆ ಏನು ಮಾಡಿಲ್ಲ. ಅದಷ್ಟು ಕೆಲಸಕ್ಕೆ ಎಂಟು ಸಾವಿರದ ಇನ್ನೂರ ಎಂಬತ್ತೊಂದು ರೂಪಾಯಿ ಬಿಲ್ ಮಾಡಿದ್ದಾರೆ. ಜೀತೋ ಗಾಡಿ ಇಷ್ಟ ಆಗಲ್ಲ. ಯಾಕೆಂದರೆ ನಾನು ನಿಮ್ಗೇನು ಹೇಳ್ತೀನಿ ಅಂದರೆ, ನಮಗೆ ಕೊಟ್ಟಿಗೆಪಾಳ್ಯ ಶೋರೂಮ್ ಐತಲ್ಲ, ನಮ್ಮ ಫ್ರೆಂಡೇನೆ ಅವರು, ಶೋರೂಮ್ ಅವರು ಫ್ರೆಂಡೇನೆ, ಅಲ್ಲಿ ಮೆಕ್ಯಾನಿಕ್ಕು ನಮ್ಮ ಫ್ರೆಂಡೇನೆ. ಒಂದು ಎರಡೂವರೆ ಸಾವಿರ ಬಿಲ್ ಮಾಡ್ತಾರಾ?
ಹಾಂ, ಎರಡುವರೆ ಸಾವಿರ ಮೂರು ಸಾವಿರದಲ್ಲಿ
ಎರಡೂವರೆ ಸಾವಿರ ಮೂರು ಸಾವಿರ ರೂಪಾಯಲ್ಲಿ ಅಲ್ಲಿ ಸರ್ವಿಸ್ ಆಗಿಬಿಡುತ್ತೆ. ಯಾಕೆಂದರೆ ಅದು ನಮಗೆ ಗೊತ್ತು. ಯಾಕೆಂದರೆ ಇವರು ನನಗೆ ಗೊತ್ತಿಲ್ಲ ಅಲ್ಲಿಗೆ ಹೋಗ್ತಾರೆ ಸರ್ವಿಸ್ಗೆ ಅರಕೆರೆಗೆ ಅಂತ. ಒಂದು ಸಲ ಹೇಳಿದ್ರು ಎಂಟು ಸಾವಿರ ಆಗೋಯ್ತು ಗುರು, ಈ ಥರ ಆಗೋಯ್ತು ಅಂತ. ನಾನು ಕೇಳಿದೆ, ಯಾವ ಗಾಡಿ ಮಾಡಿಸ್ತಾ ಇದ್ದೀ, ಏನು ಕತೆ, ಸರ್ವಿಸ್ ಅಷ್ಟು ಆಗಲ್ವಲ್ಲ, ಎರಡು ಸಾವಿರ ಮೂರು ಸಾವಿರದಲ್ಲಿ ಆಗುತ್ತೆ ಅಂತ ಅಂದ್ಬಿಟ್ಟು ಬಿಲ್ ನೋಡಿದೆ, ಕಳಿಸಿದ್ರು ಫೋಟೋ. ಆಮೇಲಿಂದ ನಾನೇನು ಮಾಡಿದೆ, ಸರಿ ಅಲ್ಲಿಗೆ ಹೋಗ್ಬೇಡ ಕೊಟ್ಟಿಗೆಪಾಳ್ಯಕ್ಕೆ ಹೋಗು ಅಂತ ಹೇಳಿ ಕಳಿಸ್ದೆ. ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಎಷ್ಟಾಗುತ್ತೆ ಸರ್ ಬಿಲ್ಲು?
ಅಲ್ಲಿ ಮೇನು
ಇವಾಗ ಇವಾಗ ಅಲ್ಲಿ ಅರಕೆರೆಯಲ್ಲಿ ಸರ್ವಿಸ್ ಹೆಂಗಿತ್ತು?
ಸರ್ವಿಸ್ ಚೆನ್ನಾಗಿದೆ ಸರ್. ಯಾಕೆಂದರೆ ಸರ್ವಿಸ್ ಬಗ್ಗೆ ನಾನು ಮಾತಾಡೋಂಗಿಲ್ಲ.
ಸರ್ವಿಸ್ ಚೆನ್ನಾಗಿತ್ತು.
ಸರ್ವಿಸು ಪ್ರತಿ ಒಂದು ಗಾಡಿನ ಮೇಲಕ್ಕೆತ್ತಿ ಪ್ರತಿಯೊಂದು ಕೂಡ ಬಿಚ್ಚೋರು, ಪ್ರತಿಯೊಂದು ಕೂಡ ಚೆಕ್ ಮಾಡೋರು.
ಹ್ಞೂ ಓಕೆ ಓಕೆ.
ಸರ್ವಿಸ್ ಚೆನ್ನಾಗಿತ್ತು. ಮತ್ತೆ ಇನ್ನೊಂದೇನು ಅಂತ ಹೇಳ್ತೀನಿ ನೋಡಿ, ಆಕಸ್ಮಿಕವಾಗಿ ನೀವು ಸರ್ವಿಸ್ಗೆ ಹೋಗಿ ವಾಪಸ್ ಬಂದರೆ ಅರ್ಕೆರೆಗೆ ಒನ್ ಸೆವೆಂಟಿ ಫೈವ್ ಚಾರ್ಜ್ ಮಾಡ್ತಾರೆ.
ಅದಾದಮೇಲೆ ಹ್ಞೂ ಹಾಂ
ನೀವು ಎಂಟ್ರಿ ಮಾಡಿ ಏನಾರ ನೀವು ಸರ್ವಿಸು ಮಾಡಿಸ್ತಾನೆ ರಿಟರ್ನ್ ಬಂದರೆ one Seventy five charge ಮಾಡ್ತಾರೆ ನೋಡ್ಕೊಳ್ಳಿ.
ಹಾಂ, ಸರ್ವಿಸ್ ಮಾಡಿಸ್ತಾನೆ ರಿಟರ್ನ್ ಬರ್ತೀನಿ. okay.
ನಾನು ಇಲ್ಲಿಗೆ ಹೋದೆ, ಹೋಗ್ಬಿಟ್ಟು ಹಿಂಗೆ ಬಿಲ್ ಮಾಡ್ತಾರಕಲ್ಲ ಧರ್ಮಣ ಅಂತ ನಾನು ಇವ್ರಿಗೆ ಫೋನ್ ಮಾಡಿದೆ.
ಹಾಂ.
ಫೋನ್ ಮಾಡಿದಾಗ ನೀವು ಗಾಡಿ ವಾಪಸ್ ತಂದ್ಬಿಡು, ನಾನು ಇಲ್ಲಿ ನಮ್ಮ ಫ್ರೆಂಡ್ ಅವರೇ ನಾನು ಮಾಡಿಸ್ತೀನಿ ಅಂತ ಹೇಳಿದ್ರು.
ಹ್ಞೂ, ನಾನೇ ಹೇಳಿದ್ದೆ, ಯಾಕೆಂದರೆ ಎಂಟು ಸಾವಿರ ಒಂಬತ್ತು ಸಾವಿರ ಬಿಲ್ ಮಾಡ್ತಾರೆ ಅಂತಂದರೆ ಅದು ತುಂಬ ಅಧಿಕ ಬಿಲ್ ಆಯಿತು. ಹಂಗಾಗಿ ನಾನು ಬೇಡ ಅಲ್ಲಿ ಮಾಡ್ಸೋಕೆ ಹೋಗ್ಬೇಡ, ಬಾ ಇಲ್ಲಿ ನಾನು ಮಾಡಿಸ್ತೀನಿ ಅಂತೇಳಿ ಕರೆಸಿದ್ದೆ. ಆವಾಗ ಕ್ಯಾನ್ಸಲ್ ಮಾಡಿಸಿ ರಿಟರ್ನ್ ಬರ್ಬೇಕಾದ್ರೆ ಎಪ್ಪತ್ತು ನೂರ ಎಪ್ಪತ್ತೈದು ರೂಪಾಯಿ ಬಿಲ್ ಹಾಕಿ ಕಳಿಸಿದ್ದಾರೆ.
ನೂರ ಎಪ್ಪತ್ತೈದು ಬಟ್ ಎಂಟ್ರಿ ಆಗ್ಬಿಟ್ಟು ಏನಾರು ನೀನು ಸರ್ವಿಸ್.
ಅವರ ಫಾರ್ಮಾಲಿಟೀಸ್ ಏನಿರ್ತದೋ ಗೊತ್ತಿಲ್ಲ, ಅವ್ರು ಮಾಡಿದ್ದಾರೆ ಬಿಡು, ಪರವಾಗಿಲ್ಲ. ಈಗ ಅಲ್ಲಿಂದ ಬಂದ್ರಿ, ಈಗ ಇಲ್ಲಿ ಕೊಟ್ಟಿಗೆಪಾಳ್ಯ ಶೋರೂಮಲ್ಲಿ ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಾ?
ಹಾಂ ಸರ್, ಕೊಟ್ಟಿಗೆಪಾಳ್ಯ ಸರ್ವಿಸಲ್ಲಿ ನಾನು ಏನು ಅಂದರೆ ಅಲ್ಲಿ ಮೇನ್ ಮೇನ್ ನಾನು ಮಾಡಿಸ್ತಾ ಇಲ್ಲ, ಮಾಡ್ತಾಯಿದ್ದೀನಿ.
ಹಾಂ, ಆಮೇಲೆ ಸರ್ವಿಸ್ ಯಾವ ಥರ ಇದೆ ಅಲ್ಲಿ ಕೊಟ್ಟಿಗೆಪಾಳ್ಯದಲ್ಲಿ?
ಸರ್ವಿಸ್ ಪರವಾಗಿಲ್ಲ, ಪಟ್ ಕೊಟ್ಟಿಗೆಪಾಳ್ಯದಲ್ಲಿ ಸರ್ವಿಸ್ ಪರವಾಗಿಲ್ಲ, ಮಾಡಿ ಮಾಡ್ತಾರೆ.
ಓಕೆ, ಡೆಫೈಲ್.
ಇದು ನಮ್ಮ ಜೀತೋ ಗಾಡಿ ಪ್ರಾಬ್ಲಮ್ ಅಂದರೆ ಡಫ್ ಆಯಿಲ್ದೆ problem hundred percent ninety nine percent ಪೂರ್ತಿ ಡಫ್ ಆಯಿಲ್ ಪ್ರಾಬ್ಲಮ್ ಗಾಡಿಗಳು ಬರ್ತಾ ಇರೋದು.
ಹ್ಞೂ, ಯಾವ ಥರ ಸರ್ ಪ್ರಾಬ್ಲಮ್ ಅದು?
ಪ್ರಾಬ್ಲಮ್ ಅಂದರೆ ಗೊತ್ತಾ ಸರ್, ಡಫ್ ಆಯಿಲ್ ಹಾಕ್ತೀವಾ, ಹಾಕಿದ್ಮೇಲೆ ಇಲ್ಲಿ ಒಂದೊಂದು ಟೈಮ್ ತೋರಿಸಲ್ಲ ಸಿಗ್ನಲ್ಗಳು.
ಹ್ಞೂ ಹ್ಞೂ
ಡಫ್ ಆಯಿಲ್ ಖಾಲಿಯಾಗಿ ಇದರಲ್ಲಿ ಖಾಲಿ ಎರರ್ ಅಂತ ಒಂದೊಂದು ಟೈಮ್ ಬರುತ್ತೆ.
ಇದರಲ್ಲಿ ಇದರಲ್ಲಿ ಬರುತ್ತಾ? ಹಾಂ
ಸೆನ್ಸರ್ ಇದು ಇದು ಕೊಟ್ಟಿದ್ದಾನೆ ಇಲ್ಲಿ, ಏನಾದ್ರು ಡಫ್ ಆಯಿಲ್ ಖಾಲಿ ಆದರೆ ಎರರ್ ಅಂತ ಬರುತ್ತೆ.
ಹಾಂ, ಓಕೆ.
ನನಗೆ ಒಂದೇ ಒಂದಪ್ಪ ಏನಾಯ್ತು ಅಂದರೆ ಇದೇ ಥರ ಆಗಿ ಇನ್ನೂ ಒಂದು ಸಾವಿರದ ಏಳು ಕಿಲೋ ಏಳ್ನೂರು ಕಿಲೋಮೀಟರ್ ತೋರಿಸ್ತದ.
ಹಾಂ
ಆಮೇಲೆ ತೋರಿಸ್ತಾ ತೋರಿಸ್ತಾ ಇಮಿಡಿಯೇಟ್ಲಿ ಸ್ಲೋ ಬಂದ್ಬಿಡ್ತು, ಒಂದು ಮುನ್ನೂರು ನಾನ್ನೂರು ಬಂದ್ಬಿಡ್ತು.
ಹಾಂ,
ಆಮೇಲೆ ಬಂದ್ಬಿಟ್ಟೆ ಓ ಯಾಕೋ ಡೇಂಜರಸ್ ಅಂದ್ಬಿಟ್ಟು ಅಂದ್ಬಿಟ್ಟೆ ಕೊಟ್ಟಿಗೆ ಪಳ್ಯಕ್ಕೆ ಹೋದೆ.
ಓಕೆ.
ಇದೇ ಅವರ ಅವ್ರ ಹೆಸರೇನ ಗೋಪಿ, ಗೋಪಿ ಗೋಪಿ ಅಣ್ಣನ ಹತ್ರ ಹೋಗಿ ತೋರಿಸ್ದೆ.
ಮೆಕ್ಯಾನಿಕ್ ಹೋಗಿ. ಹ್ಞೂ ಹ್ಞೂ
ಹಿಂಗೆಲ್ಲ ಹೊಡಿಬಾರ್ದು ಕಣೋ, ತೋರ್ಸೋ ಮುಂಚಿತವಾಗಲೇ ಹಾಕಬೇಕು, ಆ ಥರ ಹೊಡೆದ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಪಾಪ ಅವರು ಎಲ್ಲ ಚೆಕ್ ಮಾಡಿದ್ರು.
ಹ್ಞೂ
ಎಲ್ಲ ಅವ್ರ ಫ್ರೆಂಡ್ ಇನ್ನೊಬ್ರು ಕಂಪ್ಯೂಟರ್ ಇದ್ರು, ಅವರು ಎಲ್ಲ ಏನು ಮಾಡಿದ್ರು ಕ್ಲಿಯರ್ ಮಾಡಿದ್ರು.
ಹ್ಞೂ ಹ್ಞೂ
ಮಾಮೂಲಿ ಡಫ್ ಆಯಿಲ್ ಸೆನ್ಸರ್ ಸೆನ್ಸರ್ ಏನಾದ್ರು ಆ ಡಫ್ ಆಯಿಲು ಕರೆಕ್ಟಾಗಿ ಸಪ್ಲೈ ಆಗಲಿಲ್ಲ ಅಂದರೆ ಆ ಸೆನ್ಸರ್ ಹೋದರೆ ಇಪ್ಪತ್ತೇಳು ಸಾವಿರನ ಏನೋ ಆಗುತ್ತೆ ಅಂತ ಹೇಳಿದ್ದಾರೆ ಅವರು, ಹೊಸ ಸೆನ್ಸರು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ, ಓಕೆ.
ಅದಾದಮೇಲೆ ಸ್ವಲ್ಪ ದಿನ ಆದಮೇಲೆ ಡಫ್ ಆಯಿಲು ಲೀಕೇಜ್ ಆಗ್ತಿತ್ತು ಹಿಂದ್ಗಡೆ.
ಹ್ಞೂ ಹ್ಞೂ
ಒಂದು ವೈರ್ ಕೊಟ್ಟಿದ್ದಾನೆ, ಬನ್ನಿ ಬೇಕಾದ್ರೆ ವೈರ್ ತೋರಿಸ್ತೀನಿ ಬನ್ನಿ ನೋಡೋಣ, ಆ ವೈರ್ ಎಲ್ಲಿ ಕೊಡ್ತಾನೆ ಏನು ಕೊಡ್ತಾನೆ ಅಂತ ತೋರಿಸ್ತೀನಿ ಬನ್ನಿ.
ಸರಿ, ಈ ಕಡೆದಿಂದ ಬರುತ್ತಾ?
ಈ ಕಡೆ ಬರ್ತಿಲ್ಲಿ, ಇಲ್ಲಿ ವಿಡಿಯೋ ವಿಡಿಯೋ ಇಲ್ಲಿ ನೋಡಿ, ಇದೇ ಇಲ್ಲಿಂದ ಲೀಕ್ ಆಗಿತ್ತು, ಇಲ್ಲಿಂದ ಇಲ್ಲಿ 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 ಲೀಕ್ ಆಯ್ತಿತ್ತು, ಇಲ್ಲಿ ಇಲ್ಲಿ ಲೀಕ್ ಆಗಿ ಸೋರ್ತಿತ್ತು ನೋಡಿ, ಇಲ್ಲೆಲ್ಲ ಗುರ್ತು ಕಾಣುತ್ತೆ ನೋಡಿ, ಇಲ್ಲಿ ಇಲ್ಲಿ ವೈಟ್ ತರ ಗುರ್ತ್ ಗುರ್ತ್ ಕಾಣ ಗುರ್ತು ಕಾಣುತ್ತಲ್ಲ ಇಂಜಿನ್ ಮೇಲೆ, ಇಲ್ಲಿ ಇಂಜಿನ್ ಮೇಲೆ ಅದೇ ಸೋರಿರೋದು ಇದೆಲ್ಲ.
ಹಾಂ ಹ್ಞೂ ಹಾಂ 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 ಹಾಂ
ಇದು ಏನಾಗಿದೆ ಅಂದ್ರೆ ಇಲ್ಲಿ ತುಂಬಾ ಜನ ಇದು ಮಾಮೂಲಿ ಹೊರಗಡೆ ಇಟ್ಕೊಂಡಿದಾರಲ್ಲ ಅವರು ತುಂಬಾ ಜನ ಚೀಟ್ ಮಾಡ್ತಾರೆ ಗುರು, ಎಲ್ಲ ಅಂತ ಹೇಳಲ್ಲ.
ಹಾಂ ಹ್ಞೂ ಹಾಂ
ಏನು ಅಂದ್ರೆ ಒಂದು ಕುತ್ಕೊಳ್ಳೋ ಗಾಡಿ ಒಳಗಡೆ ಬಿಸಿಲಿದೆ,
ಹಾಂ ಗೊತ್ತಾಗಿಲ್ಲ ಅಂತನಾ?
ನಾನು ಗೊತ್ತಾಗಿಲ್ಲ, ಸ್ವಲ್ಪ ದಿನ ಗೊತ್ತಾಗಿಲ್ಲ, ಮೆಕ್ಯಾನಿಕ್ ಅಲ್ಲ ನನಗೆ ಗೊತ್ತಾಗಿಲ್ಲ ಎಲ್ಲಿ ಸೋರ್ತಿದೆ ಏನು ಎತ್ತ ಅಂತ ನನಗೆ ಗೊತ್ತಿಲ್ಲ.
ಮೆಕ್ಯಾನಿಕ್ಗಳಿಗೆ ಗೊತ್ತಾಗಿಲ್ಲ ಅದು. ಓಕೆ.
ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಯಾವಾಗ ಸೋರಕ್ಕೆ ಎಲ್ಲ ಹೊರ ಕೆಳಗಡೆ ಇದು ಮಾಡ್ತೋ ಅವಾಗ ಇಂಜಿನ್ ಬಗ್ ನೋಡಿದ್ಮೇಲೆ ಗೊತ್ತಾಯ್ತು.
ಹಾಂ ಹಾಂ
ಆಮೇಲೆ ನಿಮ್ಮ ಫ್ರೆಂಡ್ ಒಬ್ರು ನೀವು ನಂಬರ್ ಕೊಟ್ಟಿದ್ರಲ್ಲ ಯಾರು ಇಲ್ಲೇ ಇದು ಚಾಕ್ಲೇಟ್ ಬಾಡಿಗೆ ಹೊಡಿತಾರಲ್ಲ ಸತೀಶ್ ಅಂತ, ಆ ಅಣ್ಣ ಹೇಳಿದ್ರು ಇದು ಇದ್ಕೋಗೋ ಎಲ್ಲಿ ವಿಜಯನಗರ ವಿಜಯನಗರ ಸರ್ವಿಸ್ ಮಾಡ್ತೀನಿ ಅಲ್ಲಿ ಹೋಗೋ ಅಂದ್ರು.
ಅಯ್ಯೋ ಸತೀಶ. ಹಾಂ ಹಾಂ ಓಕೆ.
ಸರಿ ಹೋದೆ ವಿಜಯನಗರಕ್ಕೆ.
ಹಾಂ
ವಿಜಯನಗರಕ್ಕೆ ಹೋದ್ಮೇಲೆ ಆ ಅಣ್ಣ ಹೇಳಿದ್ರು ಯಾರ್ದೋ ಇನ್ನೊಬ್ರು ತಕ ಕಳ್ಸಿದ್ರು, ಇದು ನನ್ನ ಕೈಲಾಗಲ್ಲ ಕೆಲಸ, ಇದು ಇದು ಕಂಪ್ಯೂಟರ್ ಮಾಡಬೇಕು, ಅಲ್ಲೋಗಿ ತೋರ್ಸು ಕೆಳಗಡೆ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಅಲ್ಲಿ ಹೋದೆ ಗುರು, ತುಂಬ ಅಂದರೆ ತುಂಬ ಫ್ರಾಡು ಗುರು, ದೇವರಣೆ ಬೇಜಾರಾಗೋಯ್ತು.
ಹ್ಞೂ
ಎಷ್ಟು ಅಂದರೆ ಹದಿನಾರು ಸಾವಿರ ಆಗುತ್ತೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಹದಿನಾರು ಸಾವಿರ ಇದು ಬಿಚ್ಚಿ ರೆಡಿ ಮಾಡ್ಬೇಕಾದ್ರೆ ಫಾರ್ ಒನ್ ಡೇ ಸಿಡಿತೆ, ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಹದಿನಾರು ಸಾವಿರ ಆಗುತ್ತೆ ಅಂದರು.
ಹ್ಞೂ
ಹದಿನಾರು ಸಾವಿರ ಬರೀ ಲೀಕೇಜ್ಗೆ, ಆ ಲೀಕೇಜ್ ಆಯ್ತಾಯ್ತು ಅಷ್ಟೇ.
ಬರೀ ಅಲ್ಲಿ ಲೀಕೇಜ್ಗೆ? ಹಾಂ ಹಾಂ
ಸರಿ ಅಲ್ಲಿ ಮುಗೀತು.
ಓಕೆ.
ಅಲ್ಲಿ ಬಂದ್ಬಿಟ್ಟು ಏನು ಮಾಡಿದೆ, ಇಲ್ಲಿ ಗೋಪಿ ಅವ್ರ ಹತ್ರ ಹೋದೆ, ಮೆಕ್ಯಾನಿಕ್ ಗೋಪಿ ಹತ್ರ ಹೋದೆ.
ಮೆಕ್ಯಾನಿಕ್ಕು ಮತ್ತು ಕೊಟ್ಟಿಗೆಪಾಳ್ಯ. ಹಾಂ
ಅಲ್ಲಿ ಏನು ಹೇಳಿದ್ರು, ಒಂದು ಮಗ ನನಗೆ ಗೊತ್ತಿಲ್ಲ, ಚೆಕ್ ಮಾಡಬೇಕು, ಒಂದು ಎರಡು ದಿನ ಬಿಡು, ಬಿಟ್ಬಿಟ್ಟು ಹೋಗು ಅಂದ್ರು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ನಾನು ಗಾಡಿ ಬಿಡೋ ಸ್ಟೇಜಲ್ಲಿ ಇಲ್ಲಿ ಇಲ್ಲ, ನಾನು ಡ್ಯೂಟಿ ಮಾಡಬೇಕು.
ಪರಿಸ್ಥಿತಿ ಇಲ್ಲ. ಓಕೆ ಓಕೆ.
ಸರಿ ಅಂದ್ಬಿಟ್ಟು ಬಂದೆ. ಮಂಡ್ಯದಲ್ಲಿ ಯಾರೋ ಒಬ್ರು ಪರಿಚಯ ಇದ್ದಾರೆ, ಒಂದು ಮೆಕಾ mechanic Mechanic ಮಂಡ್ಯಕ್ಕೆ ಹೋಗ್ಲಿಲ್ಲ, ಮಂಡ್ಯಕ್ಕೆ ಹೋಗ್ಲಿಲ್ಲ.
Mandya showroom mechanic ಅದು mechanic. Okay. ಈಗ ನೀವು ಅಲ್ಲಿಗೆ ಹೋದ್ರಿ ಮಂಡ್ಯಕ್ಕೆ? ಹಾಂ
ಮಂಡ್ಯದಲ್ಲಿ ಹಿಂಗೆ ನಾನು ರೋಡಲ್ಲಿ ಇದ್ದ ಇರುವಾಗ ಒಬ್ಬ ಮಂಡ್ಯದವರು ಜೀತೋ ಗಾಡಿ ತಗೊಂಡಿದ್ರು. ಹಿಂಗೆ ಹಿಂಗೆ ಆಗ್ಬಿಟ್ಟದೆ, ಏನು ಮಾಡೋದಣ ಎಂತ ಮಾಡೋದಣ ಅಂತ ಹೇಳ್ದೆ.
ಹಾಂ ಓಕೆ.
ಗುರು ಇಲ್ಲಿ ಎಲ್ಲೂ ಆಗಲ್ಲ, ಮಂಡ್ಯಕ್ಕೆ ಹೋಗ್ಬಿಡು, ಇಲ್ಲ ಒಂದು ಕೆಲಸ ಮಾಡು, ಇಲ್ಲಿ ತುರುವಳ್ಳಿ ಫಾರೆಸ್ಟ್ ಹತ್ರ ಇದೆ ಒಂದು ತುರುವಳ್ಳಿ ಫಾರೆಸ್ಟ್, ಒಂದು ಸ್ವಲ್ಪ ಡೌನ್ ಇಳಿದ್ರೆ ರೈಟ್ ಸೈಡ್ಗೆ ಒಬ್ಬರು ಸರ್ವಿಸಿಂಗ್ ಮಾಡ್ತಾರೆ.
ಹಾಂ ಹ್ಞೂ ತುರಹಳ್ಳಿ ಫಾರೆಸ್ಟು. ಹಾಂ
ಪಾಪ ತುಂಬ ಅಂದರೆ ತುಂಬ ಒಳ್ಳೆಯವರು ಅವರು. ಜೀತ ಗಾಡಿ ಎಲ್ಲ ಗಾಡಿನೂ ಮಾಡ್ತಾರೆ ಅವರು, ಪ್ರತಿಯೊಂದು ಗಾಡಿನೂ ಮಾಡ್ತಾರೆ ಅವರು.
ಜೀತೋ ಗಾಡಿಗಳೆಲ್ಲ ಮಾಡು. ಓಕೆ ಓಕೆ.
ಅವ್ರದ್ದು ನಂಬರ್ ಕೊಟ್ಟರು, ಗುರು ಅಲ್ಲಿ ಹೋಗು, ಅಲ್ಲಿ ನೈಂಟಿ ಪರ್ಸೆಂಟ್ ಆಗುತ್ತೆ ಕೆಲಸ, ಆಗಲಿಲ್ಲ ಅಂದರೆ ನಾನು ಹೇಳ್ತೀನಿ ಮಂಡ್ಯದಲ್ಲಿ ಇನ್ನೊಂದು ನಂಬರ್ ಕೊಡ್ತೀನಿ, ಅಡ್ರೆಸ್ ಕೂಡ ಕಳಿಸ್ಬಿಡ್ತೀನಿ, ಮಂಡ್ಯ ಕೊಂಡೋಗು ತಗೊಂಡು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗೇ ಆಗುತ್ತೆ ಇವ್ರು ಇಬ್ಬರಲ್ಲಿ ಅಂತ ಹೇಳಿದ್ರು.
ಹಾಂ ಹಾಂ ಹ್ಞೂ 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 ಹ್ಞೂ
ಫೋನ್ ಮಾಡಿ ಅಣ್ಣ ಹಿಂಗೆ ಹಿಂಗೆ ಆಗ್ಬಿಡುತ್ತೆ ಕಣ ಅಂತ. ಸರಿ ತಗೋಬಾ ಅಂದರು.
ಹಾಂ ಹಾಂ
ತಕಬಾ ಅಂದೆ ಒಂದೆರಡಿಕೆ. ಇಂಪಾರ್ಟೆಂಟ್ ಗುರು ಈ ವಿಷಯ ನೋಟಲ್ಲಿ ಇಟ್ಕೊಳ್ಳಿ, ಬೇರೆ ಕಡೆ ಹದಿನಾರು ಸಾವಿರ ಕೇಳಿದ್ರು, ಇಲ್ಲಿ ನಮ್ಮ ಫ್ರೆಂಡು ಎರಡು ಒಂದಿನ ಬಿಟ್ಟೋಗು ನೋಡೋಣ ಚೆಕ್ ಮಾಡೋಣ ಅಂತ ಹೇಳಿದ್ರು.
ಹಾಂ ಓಕೆ ಓಕೆ.
ಇಲ್ಲಿ ಹೋಗಿದ್ಕೆ ನಾನು ಎಷ್ಟೋ ಬಿಲ್ ಮಾಡ್ಬೋದು, ಮಿನಿಮಮ್ ಒಂದು ಮೂರು ಸಾವಿರನಾರ ಮಾಡ್ಬೋದು ಅಂದ್ಕೊಂಡು ಹೋದೆ.
ಹಾಂ ಹಾಂ
ಹೋದೆ, ಗಾಡಿ ತಗೊಂಡು ಹೋದೆ, ಗಾಡಿಯ ಒಂದು ರೌಂಡ್ ಹೋದರು, ಒಂದು ರೌಂಡ್ ಹೋಗ್ಬಿಟ್ಟು ಬಂದರು.
ಹಾಂ ಹಾಂ
ಇಮ್ಮಿಡಿಯೇಟ್ಲಿ ಗುರು ಹೇಳಿದ್ರು, ಒಂದು ಅವ್ರ ಮೆಕ್ಯಾನಿಕ್ ಹೇಳಿದ್ರು, ಗುರು ಇಲ್ಲೊಂದು ವೈರಲ್ಲಿ ವೈರ್ ಬಿಚ್ಚಾಕಿದೆ ಇಂಜಿನ, ಇಂಜಿನ್ ಒಳಗಡೆ ಜಾಮ್ ಆಗಿರ್ತದೆ, ಆ ಜಾಮ ಕುಟ್ಬಿಟ್ಟು ಎಲ್ಲ ತೆಗೆದ್ಬಿಟ್ಟು ಈ ಮತ್ತೆ ಅದು ಇಂಜಿನ್ ಎಲ್ಲನೂ ಒಂದು ಏರಲ್ಲಿ ಫಿಲ್ಟ್ರ್ ಮಾಡಿಸ್ಬಿಟ್ಟು ಕಳಿಸು, ಅಷ್ಟೇ ಪ್ರಾಬ್ಲಮ್ ಸಾಲ್ವ್ ಅಂತ ಹೇಳಿದ್ರು.
ಹಾಂ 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 ಓಕೆ.
ಅಷ್ಟೇ. ಒಂದು ಅರ್ಧ ಗಂಟೆಗೆ ಗುರು ಆಗ ನನ್ನ ಕೆಲಸ ಅದು ಬಿಚ್ಚಿದ್ರು ಅರ್ಧ ಗಂಟೆಗೆ.
ಅಂದರೆ ಡೆಫ್ ಆಯಿಲ್ ಒಳಗಡೆ ಜಾಮ್ ಆಗಿರುತ್ತಾ?
ಡಫೈಯಲ್ಲೂ ಒಂಥರ ವೈಟ್ ಥರ ಗಟ್ಟಿ ಬರುತ್ತೆ, ಗಟ್ಟಿ ಆಗಿತ್ತು.
ಗಟ್ಟಿ ಆಗಿತ್ತು.
ಗಟ್ಟಿ ಆಗಿ ಏನಾಯಿತು, ಅದ್ರ ಒಳಗಡೆ ಹೋಯ್ತಿತ್ತಿಲ್ಲ ಅದು ಡಫೈಲು, ಇಂಜಿನ್ ಬ್ಲಾಕ್ ಬ್ಲಾಕ್ ಆದಂಗೆ ಬ್ಲಾಕ್ ಆದಂಗೆ ಹೊರಗಡೆನೆ ಬರ್ತಾಯಿತ್ತು ಹೊಗೆ, ಹೊಗೆ ಥರ ಹೊರಗಡೆನೆ ಹೋಯ್ತಾಯಿತ್ತು ಅದು.
ಹಾಂ ಬ್ಲಾಕ್ ಆದ ಬ್ಲಾಕ್ ಆದ. ಹಾಂ ಓಕೆ ಓಕೆ ಓಕೆ. ಹ್ಞೂ
ಆವಾಗ ಏನಾಯಿತು ಅಂದರೆ ಅವರು ಓಕೆ ಆಯಿತು, ಒಂದು ರೌಂಡ್ ಹೋಗ್ಬಿಟ್ಟು ಬಂದರು, ಹೇಳಿದ್ರು ಮೆಕ್ಯಾನಿಕ್ ಒಳಗೆ ಮೆಕ್ಯಾನಿಕ್ ಬಿಚ್ಚಿದ್ರು ಇಂಜಿನ.
ಹ್ಞೂ
ಇಂಜಿನು ಅಂದರೆ ನಾನು ಎಲ್ಲಿ ತೋರಿಸಿದೆ ಪೈಪು, ಅದು ಅಷ್ಟು ಮಾತ್ರ ಬಿಚ್ಕೊಂಡ್ರು ಕೆಳಗಡೆ, ಪೂರ್ತಿ ಇಂಜಿನ್ ಬಿಚ್ಚಿಲ್ಲ.
ಹ್ಞೂ ಓಕೆ. ಹಾಂ
ಅಷ್ಟು ಕೆಳಗಡೆ ಬಿಚ್ಚಿ ನೋಡಿದ್ರೆ ಅದು ಒಂಥರ ಐಸ್ ಥರ, ಐಸ್ ಥರ ಒಂಥರ ಫುಲ್ಲು ಜಾಮ್ ಆಗ್ಬಿಟ್ಟಿತ್ತು, ಬ್ಲಾಕ್ ಆಗಿತ್ತು.
ಹಾಂ ಅದೇ ಫುಲ್ ಬ್ಲಾಕ್ ಆಗಿತ್ತು. ಓಕೆ.
ಅದನ್ನ ಏನು ಮಾಡೋದು ಅಂದ್ರೆ ಇಷ್ಟೇ ಸಿಂಪಲ್ಲು, ಒಂದು ಸ್ಕ್ರೂ ಡ್ರೈವರ್ ತಗೊಂಡ್ರು, ಎಲ್ಲನೂ ಕೆಚ್ಬಿಟ್ರು, ಬ್ಲಾಕ್ ಆಗಿದ್ದ ಬ್ಲಾಕ್ ಆಗಿದ್ದು ಕೆಚ್ಬಿಟ್ಟು ಎಲ್ಲ ಹೊರಗಡೆ ತೆಗೆದ್ರು.
ಹಾಂ ಹಾಂ ಹಾಂ
ಇಂಜಿನ್ ಒಳಗಡೆ ಕೂಡ ಇತ್ತು, ಅದನ್ನ ಏರ್ ಹೊಡೆದ್ರು, ಏರ್ ಹೊಡೆದ್ಬಿಟ್ಟು ಎಲ್ಲ ಹೊರಗಡೆ ಬತ್ತು.
ಹ್ಞೂ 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 ಹ್ಞೂ
ಹೊರಗಡೆ ಬಂದ್ಬಿಟ್ಟು ಆಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಅಣ್ಣ ಆಯ್ತು ನಿನ್ನ ಗಾಡಿ ಸರ್ವಿಸಿಂಗು, ಇವು ಸರಿ ಓಡೋಣ ಅಂತ ಹೇಳಿದ್ರು.
ಹಾಂ
ಮತ್ತೆ ಇನ್ನೊಂದು ಹೇಳಿದ್ರು, ಇವತ್ತು ನೋಡು ಹೊಸಿ ಎದುರ್ಕೋಬೇಡ, ಇಂಜಿನಲ್ಲಿ ವೈಟ್ ಥರ ಹೊಗೆ ಹೊಗೆಗಳು ಬರ್ತದೆ, ಯಾಕಂದ್ರೆ ಜಾಮ್ ಆಗಿದೆ, ವೈಟ್ ಥರ ಹೊಗೆ ಬರುತ್ತೆ, ಏನೂ ಆಗಲ್ಲ ಹೋಗು ಅಂದರು.
ಹಾಂ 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 ಓಕೆ. ಹಾಂ
ಒಂದು ಹತ್ತು ನಿಮಿಷ ವೈಟ್ ಥರ ಹೊಗೆ ಬತ್ತು, ಅದ್ರೊಳಗಡೆ ಏನೇನು ಕಟ್ಕೊಂಡಿತ್ತು ಇಂಜಿನ್ ಓಡಿಸೋನಾಗ ಎಲ್ಲ ಹೊರಗಡೆ ಬತ್ತು, ಇಂಜಿನ್ ಒಳಗಡೆ ಇಂಜಿನ್ ಇಂಜಿನಿಂದ ಹೊರಗಡೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಗುರು ನಾನು ಅನ್ಕೊಂಡಿದ್ದೆ ಎಕ್ಸ್ಪೆಕ್ಟೇ ಬೇರೆ, ಅವರ ಎಕ್ಸ್ಪೆಕ್ಟೇ ಮಾಡಿದ್ದೆ ಬೇರೆ.
ಹ್ಞೂ ಹ್ಞೂ
ಅಣ್ಣ ಎಷ್ಟು ಹಣ ಬಿಲ್ಲು ಅಂತ ಹೇಳಿದೆ, ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಹೋಗು ಅಂದ್ರು ಗುರು, ಬರೀ ಮುನ್ನೂರು ರೂಪಾಯಿ.
ಬರೀ ಮುನ್ನೂರು ರೂಪಾಯಿ. ಹದಿನಾರು ಸಾವಿರ ಕೇಳಿದ್ರು ಇಲ್ಲಿ.
ಅದನ್ನ ಅಲ್ಲಿ ಇಲ್ಲಿ
ನನಗೆ ತಲೆ ಕಟ್ಟಿ ನನಗೆ ಆಶ್ಚರ್ಯ ಆಯ್ತಾ ಇದೆ. ಇದೆಲ್ಲ ನೋಡ್ತಾ ಇದ್ರೆ ಕರೆಕ್ಟ್ ಕರೆಕ್ಟಾಗಿ ಗಾಡಿ ಬಗ್ಗೆ ಗೊತ್ತಿರಲ್ಲ.
ಫ್ರಾಡ್ ಫ್ರಾಡು ಗೊತ್ತಿರಲ್ಲ.
ಹಾಂ, ಅದು ಮೇಯ್ನು.
ಹಾಂ
ಈಗ ಅವ್ರಿಗೆ ಗೊತ್ತಿತ್ತು ಇದೇ ಥರ ಆಗಿದೆ ಪ್ರಾಬ್ಲಮ್ ಅಂತ, ಅದು ಶಿಸ್ತಾಗಿ ಕೆಲಸ ಮಾಡಿದ್ರು ಅಷ್ಟೇ, ಅದಕ್ಕೆ ಎಷ್ಟು ಬೆಲೆ ಬರುತ್ತೆ ಅಷ್ಟು ಚಾರ್ಜ್ ಮಾಡಿದ್ರು ಅಷ್ಟೇ.
ಹಾಂ ಅಷ್ಟೇ. ಮುನ್ನೂರು ರೂಪಾಯಿ ಗುರು, ಬರೀ ಒಂದು ಹತ್ತು ನಿಮಿಷ, ಹತ್ತು ಒಂದು ಅರ್ಧ ಗಂಟೆ ತಗೊಂಡ್ರು ಕೆಲಸ.
ಓಕೆ, ಇದೊಂದು ಪ್ರಾಬ್ಲಮ್ ಈ ಗಾಡಿ ಬಿಟ್ಟರೆ ಈ ಗಾಡಿ ಓಡ್ಸೋಕ್ಕೆ ಯಾವ ಥರ ಇದೆ ಫೀಲು?
ಹಾಂ, ಓಡ್ಸೋಕೆ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಫೀಲ್ ಏನು ಚೆನ್ನಾಗಿದೆ, ಗಾಡಿ ಚೆನ್ನಾಗಿದೆ.
ಹಾಂ, ಮೈ ಕೈ ನೋವು, ಬಾಡಿ ಕೈ ನೋವು ಏನಿಲ್ಲ.
ಮೈ ಕೈ ನೋವು ಏನು ಏನು ಪೇಯ್ನ್ ಬರಲ್ಲ. ಮೈ ಕೈ ನೋವು ಏನು, ನಾನು ಊರಿಗೆ ಹೋದ್ರೆ ಇದೇ ಗಾಡಿಲೇ ಕೂಡ ಹೋಗೋದು.
ಓಕೆ ಓಕೆ, ಇವಾಗ ಅದೊಂದು ಬಿಟ್ಟರೆ ಈ ಗಾಡಿಗೆ ನೀವು ಆರ್ ಟಿ ಒ ಪಾಸಿಂಗ್ ಏನಿದೆ load capacity?
ಈ R T O seven fifty K G ಅಷ್ಟೇ.
Seven fifty K ಜಿಗೆ
ಅರವತ್ತು ಸಾವಿರಕ್ಕೆ ಕ್ಲಚ್ ಪ್ಲೇಟ್ ಹೋಗಿ ನಾನು ಹಾಕ್ಸಿರೋದು.
ಎಷ್ಟಕ್ಕೆ ಹಾಕ್ಸಿದ್ರಿ?
ಕ್ಲಚ್ ಪ್ಲೇಟು
ಇವಾಗ ಅರವತ್ತೇಳು ಓಡೈತೆ, ನೀವು ಹಾಕ್ಸಿದ್ದು ಯಾವಾಗ?
ನಾನು ಹಾಕ್ಸಿದ್ದು ಐವತ್ತೈದಕ್ಕೆ ಹೋಗಿದ್ದು ನಂದು. ಏನು ಗೊತ್ತಾ, ಜಾಸ್ತಿ ಟನ್ ಹಾಕಿದ್ರೆ ಗಾಡಿ ಎಳೆದಾಡ್ತಿದ್ದು.
ಓಕೆ, ಅದು ಬಿಟ್ಟರೆ ನೀವು ಇನ್ನೇ ಇನ್ನೇನು ಹೇಳ್ತೀರಾ ನೀವು ಗಾಡಿ ಬಗ್ಗೆ ಏನಾದರೂ ಹೇಳಬೇಕು ಅಂತಂದರೆ?
ಗಾಡಿ ಗಾಡಿ ಬಗ್ಗೆ ಗುರು, ನಮ್ಮ ಜೀತೋ ಗಾಡಿಗಿಂತ ಬೆಸ್ಟ್ ಗಾಡಿ ಅಂದರೆ ಇದು ಟಾಟಾ ಕಂಪ್ನಿದು.
ಹ್ಞೂ, ಟಾಟಾ ಕಂಪ್ನಿ, ಟಾಟಾ ಟಾಟಾನೇ.
ಟಾಟಾ ಕಂಪ್ನಿದು ಯಾಕೆ ಟಾಟಾ ಟಾಟಾನೇ ಟಾಟಾ ಕಂಪ್ನಿ ಬೆಸ್ಟು. ಯಾಕೆಂದರೆ ಸರ್ವೀಸು ಕೂಡ ಚ ಎಲ್ಲ ಎಲ್ಲ ಕಡೆ ಸಿಗುತ್ತೆ ಅದು.
ಸರ್ವೀಸು ಹಾಂ
ಎಲ್ಲೂ ಕೂಡ ಸರ್ವಿಸಿಂಗ್ ಅಂತೂ ಪ್ರಾಬ್ಲಮ್ ಸಿಕ್ಕಾಪಟ್ಟೆ ಇದೆ ಇದು ಬೆಂಗಳೂರಲ್ಲಿ.
ಸರ್ವೀಸಿಂಗು ಸರ್ವೀಸಿಂಗ್ ಚೆನ್ನಾಗಿಲ್ಲ, ಮೇಯ್ನು
ಚೆನ್ನಾಗಿಲ್ಲ ಮೇನ್ ಇಲ್ಲಿ. ಮತ್ತು ಜಾಸ್ತಿ ಕೂಡ ಮಾಡ್ತಾರೆ ಸರ್ವಿಸಿಂಗ್ಗೆ, ಬಿಲ್ಲು ಜಾಸ್ತಿ ಮಾಡ್ತಾರೆ.
ಬಿಲ್ ಜಾಸ್ತಿ ಮಾಡ್ತಾರೆ.
ಇವಾಗ ಮಾಮೂಲಿ ಒಂದೂವರೆ ಸಾವಿರ ಎರಡು ಸಾವಿರ ಇದ್ದರೆ ನಮ್ಮ ಟಾಟಾ ಏಸಿದ ಸರ್ವಿಸಿಂಗ್ ಮಾಡಿಸ್ಕೊಡ್ಬೋದು ಆಯಿಲ್ದು ಮತ್ತು ಇದೆಲ್ಲವ.
ಓಕೆ, ನಿಮಗೆ
ಇದು ಇದು ಡಫ್ ಆಯಲ್ಲೇ ಮೇನ್ ಹೊಡ್ತಾ ಬೀಳೋದು.
ಡೆಫ್ ಆಯಿಲು ಈ ಗಾಡಿ ಅಂತಲ್ಲ, ಬಿ ಎಸ್ ಸಿಕ್ಸಲ್ಲಿ ಆಲ್ಮೋಸ್ಟ್ ಎಲ್ಲ ಗಾಡಿಗೂ ಡೆಫ್ ಇದೆ. ಬಟ್ ಡೆಫು ಸಮಸ್ಯೆ ಇದೆ, ಎಲ್ಲರಿಗೂ ಸಮಸ್ಯೆ ಇದೆ, ನಿಮ್ಮ ಗಾಡಿ ಅಂತಲ್ಲ.
ಹಾಂ,
ಡೆಫ್ ಯಾವ್ಯಾವ ಗಾಡಿಗಿದೆ, ಟಾಟಾ ಕಂಪ್ನಿಗೆ ಆಗ್ಬೋದು, ಮಹೇಂದ್ರ ಆಗಿರ್ಬೋದು, ಅಶೋಕ್ ಲೇಲ್ಯಾಂಡ್ ಆಗಿರ್ಬೋದು, ಭಾರತ್ ಬೆಂಜು, ನೀವು ಸಣ್ಣ ಗಾಡಿಯಿಂದ ದೊಡ್ಡ ಗಾಡಿ ಗಂಟನೂ ಹೋದ್ರೂ ಡೆಫ್ ಆಯಿಲು ಕಂಪ್ಲೇಂಟ್ ಬಂದೇ ಬರ್ತಾ ಇದೆ ಗಾಡಿ.
ಡಫ್ ಆಯಿಲ್ದು ದುಡ್ಡು ಜಾಸ್ತಿ ಕೂಡ ಬೀಳುತ್ತೆ. ಈಗ ಹತ್ತು ಹತ್ತು ಲೀಟ್ರಿಗೆ ಸಾವಿರ ರೂಪಾಯಿ ಸಾವಿರ ರೂಪಾಯಿ ತಗೋತಾರೆ ಹತ್ತು ಲೀಟ್ರಿಗೆ.
ಹೌದು, ಮೇಂಟೆನೆನ್ಸ್ ಜಾಸ್ತಿ ಇದೆ. ಹೌದು, ಹ್ಞೂ,
ಒಂದಪ್ಪ ಇಪ್ಪತ್ತು ಲೀಟ್ರ್ ಹಾಕ್ತೀನಿ ಅಂದ್ರೆ ಅಲ್ಲೇ ಎರಡು ಸಾವಿರ ಹೊಂಟೋಗುತ್ತೆ ನಿನ್ನ ಸರ್ವಿಸ್ಗೆ.
ಹೌದು.
ಎರಡು ಸಾವಿರ ಇಪ್ಪತ್ತು ಲೀಟ್ರ್ ಹಿಡಿಯುತ್ತೆ.
ಓಕೆ, ಇವಾಗ ಇದಿಷ್ಟು ಗಾಡಿ ಬಗ್ಗೆ ಡೀಟೇಲ್ ಆಯಿತು. ಜಾಸ್ತಿ ಕಾಂಟ್ಯಾಕ್ಟ್ ಬಾಡಿಗೆ ಮಾಡ್ತೀರಾ, ಹೆಂಗಿದೆ ಸರ್ ಬಿಸ್ನೆಸ್ ಅದರಲ್ಲಿ?
ಹಾಂ, ಕಾಂಟ್ಯಾಕ್ಟ್ ಬಾಡಿಗೆ ಮಾಡ್ತೀನಿ. ಕಾಂಟ್ಯಾಕ್ಟ್ ಬಾಡಿಗೆ ಅಂದರೆ ನಮಗೆ ಒಬ್ರು ಅಕ್ಕ ಸಿಕ್ಕಿದ್ರು, ಅವರು ಕಾಂಟ್ಯಾಕ್ಟ್ ಬಾಡಿಗೆ ಕೊಡ್ತಾರೆ.
ಹ್ಞೂ,
ಕೊಟ್ಟಾಗ ಬಿಗ್ ಡೈಲಿ ಡೈಲಿ ಇರುತ್ತೆ, ಒಂದೋ ಎರಡೋ ಇಲ್ಲಾನೋ ಒಂದೊಂದು ದಿನ.
ಡೈಲಿ ಇರುತ್ತಾ? ಹಾಂ, ಒಟ್ನಲ್ಲಿ ಎರಡೋ ಮೂರೋ ಬಾಡಿಗೆ ಇದ್ದೇ ಇರುತ್ತೆ.
ಇವಾಗ ನಿನ್ನೆ ಇತ್ತು ಬಾಡಿಗೆ, ಯಾಕೆಂದರೆ ಫೋನ್ ಮಾಡಿದ್ದು ಇದ್ದೇ ಇರುತ್ತೆ. ಒಟ್ಟು ಒಂದು ಮೂರು ಕ್ವಾರ್ಟರ್ ಮಾಡ್ತೀನಿ, ಫ್ರೀಯಾಗಿದ್ರು ಮಾತ್ರ.
ಪೋರ್ಟ್ರಲ್ಲಿ ಡ್ಯೂಟಿ ಮಾಡ್ತೀರಾ ಡೈಲಿ? ಡೈಲಿ ಇಲ್ಲಾಂದ್ರೆ?
ಕಾಂಟ್ಯಾಕ್ಟ್ ಬಾಡಿಗೆ ಇಲ್ದೇ ಫ್ರೀ ಇದ್ರು ಮಾತ್ರ ಮಾಡ್ತೀನಿ, ಇಲ್ದ್ರೆ ಮಾಡೋಕೆ ಹೋಗಲ್ಲ ಕ್ವಾರ್ಟರ್ ಜಾಸ್ತಿ. ಯಾಕೆಂದ್ರೆ ನಾನು ಹೊಡಿತಿದ್ದೆ ಗುರು, ಯಾರ್ಯಾರು ಹೊಸ್ದಾಗಿ ಬರ್ತಾರೆ ಪಾಪ, ಅವ್ರು ಹೊಡೆದೇ ಹೊಡಿತಾರೆ.
ಹ್ಞೂ, ಹಾಂ.
ನೀವು ಅಂದ್ರೆ
ಆಮೇಲೆ ಇವಾಗಿನ ಸಿಚುವೇಶನ್ ಯಾವ ಥರ ಇದೆ ಸರ್ ಪೋರ್ಟ್ರಲ್ಲಿ, ನಿಮ್ಮ ಒಂದು ಅನುಭವ?
ಪೋರ್ಟ್ರಲ್ಲಂತೂ ಡ್ಯೂಟಿ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಇವಾಗ ಲಾಕ್ ಸಿಸ್ಟಮ್ ತಂದಿದ್ದಾನೆ, ಮತ್ತು ಡ್ಯೂಟಿಗಳು ಬೀಳ್ತಾ ಇಲ್ಲ, ಮತ್ತು ಅವನದೇ ಗಾಡಿಗಳು ಕೂಡ ಇಳಿಸಿದ್ದಾನೆ ಸ್ವಲ್ಪ.
ಹೌದು ಹೌದು, ಮೇಯ್ನಾಗಿ ಅದು.
ಮೇಯ್ನಾಗಿ ಅದೇ ಪ್ರಾಬ್ಲಮ್ಮು, ಗಾಡಿಗಳು ಇಳಿಸಿದ್ದಾನೆ.
ಹ್ಞೂ ಹ್ಞೂ,
ತ್ರೀ ವೀಲರ್ನು ಕೂಡ ಇಳಿಸಿದ್ದಾನೆ. ತ್ರೀ ವೀಲರಲ್ಲಿ ಎರಡು ಟೈಪ್ ಇಳಿಸಿದ್ದಾನೆ, ಒಂದು ಗ್ಯಾಸ್ ಗಾಡಿ ಇಳಿಸಿದ್ದಾನೆ, ಒಂದು ಆಟೋ ಥರ ಬರುತ್ತೆ.
ಅದೇ ಎಲ್ ಪಿ ಇದು ನಿಮಗೆ ಬಜಾಜ್ ಸಿ ಎನ್ ಜಿ ಗಾಡಿ ಏನಿದೆ ಅದು ಪೋರ್ಟ್ರನ್ನು ಓನಾಗಿ ಇಳಿಸಿದ್ದಾನೆ. ಪ್ಲಸ್ ಯಾವ ಥರ ಇಳಿಸಿದ್ದಾನೆ ಸರ್ ಅದು ಗಾಡಿ ಡ್ರೈವರ್ಗಳು ಯಾವ ಥರ, ಏನು ಸಂಬಳ ಸಿಸ್ಟಮೆಟಿಕ್ ಏನಿದೆ?
ಡ್ರೈವರ್ಗಳು ಜಾಸ್ತಿ ಅದ್ರಲ್ಲಿ ಕೆಲಸ ಮಾಡ್ತಾರೆ ನಮ್ಮ ಕರ್ನಾಟಕದವರಲ್ಲ, ಮೇಯ್ನು ಹಿಂದಿ ಹುಡುಗರುಗಳು.
ಹಾಂ, ಓಕೆ,
ಹಿಂದಿ ಹುಡುಗರುಗಳು ಬರೀ ಹತ್ತು ಸಾವಿರ ರೂಪಾಯಿ ಕೆಲಸ ಮಾಡ್ತಾ ಇದ್ದಾರೆ.
ಬರೀ ಹತ್ತು ಸಾವಿರಕ್ಕೆ
ಬರೀ ಹತ್ತು ಸಾವಿರ. ಹತ್ತು ಸಾವಿರ ಅಂದರೆ ಅವನು ಒಂದು ಇತ್ತಾಕೊಂಡಿದ್ದಾನೆ, ಅವನ ಐಡಿಯಾ ಏನು ಅಂದರೆ ಅವನೇ ರೂಮು ಕೊಟ್ಟು ಅವನೇ ಊಟ ಕೊಟ್ಟು ಹತ್ತು ಸಾವಿರ ರೂಪಾಯಿ ಅವನೇ ಎಷ್ಟಾರ ಡ್ಯೂಟಿ ಮಾಡ್ಬೋದು.
ಯಾವ ಥರ? ಹಾಂ, ಓಕೆ. ಅಂದರೆ ಇವಾಗ ಪೋರ್ಟ್ರವನು ಹಿಂದಿ ಡ್ರೈವರ್ಗಳನ್ನ ಕರೆಸಿ ಅವ್ರಿಗೆ ಅಕಾಮಡೇಷನ್ ಈಗ ಆ ಥರ ರೂಮು ಮನೆ ಆ ಥರ ಕೊಟ್ಟು ಹತ್ತು ಸಾವಿರ ಸ್ಯಾಲ್ರಿ ಕೊಟ್ಟು ಗಾಡಿ ಓಡಿಸ್ತಾ ಇದ್ದಾರೆ.
ಹಾಂ, ಆ ಥರ.
ಆ ಥರ. ಅದು ಬಿಟ್ಟು ಇನ್ನೇನಿಲ್ಲ, ಪೋಟ್ರನ್ಗೆ ಓನ ಗಾಡಿ ಹಾಕ್ಕೊಂಡಿದ್ದಾನೆ. ಹಂಗಾಗಿ ನಮ್ಮ ಡ್ರೈವರ್ಸ್ಗಳಿಗೆ ಜಾಸ್ತಿ ರೂಲ್ಸ್ಗಳು ಮಾಡಿದ್ದಾನೆ. ಏನೋ ಸೆಕೆಂಡ್ ಲ್ಯಾಕು ಮತ್ತು ಡ್ಯೂಟಿ ಮಿಸ್ ಮಾಡಿದ್ರೆ ಲಾಕ್ ಬೀಳೋದು, ಮತ್ತು ಪರ್ಫಾರ್ಮೆನ್ಸ್ ಸ್ಕೋರು, ಅದೊಂದು ನೆಪ ಮಾತ್ರ ಡ್ರೈವರ್ಗಳನ್ನ ಅವಾಯ್ಡ್ ಮಾಡೋಕ್ಕೆ.
ನೀವು ಯಾರ್ಯಾರು ಗಾಡಿ ತಗೋತೀನಿ ಅಂತ ಇದ್ದೀರಾ, ದಯವಿಟ್ಟು ಹೇಳ್ತೀನಿ ಕೇಳಿ, ಯಾವ್ದಾದ್ರು ಪರ್ಸ್ನಲ್ಲು ನಿಮ್ಮ ಒಂದೋ ಎರಡೋ ಡೈಲಿ ಸಿಗುತ್ತೆ ಅಂದರೆ ಮಾತ್ರ ಗಾಡಿ ತಗೊಳ್ಳಿ.
ಹ್ಞೂ ಹೌದು ಹೌದೌದು
ಪೋರ್ಟ್ರಲ್ಲಿ ಡ್ಯೂಟಿ ಮಾಡಿಕೊಂಡು ನಾನು ಗಾಡಿಯ ಕಂತು ಕಟ್ತೀನಿ, ನಾನು ಮನೆ ಮೇಂಟೈನ್ ಮಾಡ್ತೀನಿ ಅಂದರೆ ತುಂಬ ಕಷ್ಟ ಆಗುತ್ತೆ.
ಓಕೆ.
ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ.
ಹ್ಞೂ
ಯಾಕೆಂದರೆ ನಂದು ಕೂಡ ಪೋರ್ಟ್ರಲ್ಲಿ ಡ್ಯೂಟಿ ಮಾಡಿದ್ದೀನಿ ನಾನು.
ಹ್ಞೂ
ಪೋರ್ಟ್ರಲ್ಲಿ ಅಂದರೆ ನಾನು ಸ್ಟಾರ್ಟಿಂಗ್ ಬಂದಾಗ ಅಂಕಲ್ಲು ಕೂಡ ಎತ್ಕೊಂಡು ಹೋಗಿದ್ದೀನಿ.
ಹ್ಞೂ
ಇಲ್ಲಿಂದ ಕೆ ಆರ್ ಪುರಂಗೆ ಆರುನೂರು ರೂಪಾಯಿ ಕೂಡ ಹೋಗಿದ್ದೀನಿ. ಯಾಕೆಂದರೆ ನನಗೆ ಅವಾಗ ಗೊತ್ತಿತ್ತಿಲ್ಲ ಸ್ಟಾರ್ಟಿಂಗು.
ಹ್ಞೂ
ಇವಾಗ ಪರ್ಚ ಬತ್ತಾ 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 ಏನು ಮಾಡಿದ್ದೀನಿ ನಾನು, ಪರ್ಸ್ನಲ್ಗಳು ಒಂದು ಸ್ವಲ್ಪ ಇದಾದೋ, ಅದಕ್ಕೋಸ್ಕರ ನಾನು ಪೋರ್ಟ್ರಲ್ಲಿ ಡ್ಯೂಟಿ ಜಾಸ್ತಿ ಮಾಡಲ್ಲ.
ಹ್ಞೂ ಹ್ಞೂ ಓಕೆ ಸ್ನೇಹಿತರೆ, ಇವತ್ತು ನಿಮಗೆ ತುಂಬ ಮಾಹಿತಿಗಳು ಸಿಕ್ಕಿದ್ದಾವೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನಾದರೂ ಹೇಳ್ಬೇಕಾ ಸರ್?
ಇನ್ನೇನು ಏನೇ ಹೇಳಬೇಕಾಗಿಲ್ಲ. ಜೀತೋ ಗಾಡಿ ತಗೊಳ್ಳೋರು ದಯವಿಟ್ಟು ಯೋಚನೆ ಮಾಡಿ ಅಷ್ಟೇ.
ಓಕೆ, ನಮಗೆ ಒಟ್ನಲ್ಲಿ ಗಾಡಿ ಚೆನ್ನಾಗಿದೆ, ಸರ್ವಿಸ್ ಇಲ್ಲ ಅಷ್ಟೇ.
ಗಾಡಿ ಚೆನ್ನಾಗಿದೆ, ಸರ್ವಿಸ್ ಇಲ್ಲ.
ಇನ್ನೇನು ಜೀತೋ ಗಾಡಿ ಅಂತ ನಾವೇನು ಕಂಡಮ್ ಮಾಡ್ತಾಯಿಲ್ಲ. ಗಾಡಿ ಮಾತ್ರ ಓಡ್ಸೋಕ್ಕೆ ಕಾರ್ ಇದ್ದಂಗೆ ಐತೆ. ನಾನು ಓಡಿಸಿದ್ದೀನಿ ಇವ್ರ ಗಾಡಿನ. ಬಟ್ ಸರ್ವಿಸಿಂಗ್ ಮೈನು, ಎಲ್ಲೂ ಸರ್ವಿಸ್ ಇಲ್ಲ. ಮತ್ತು ಹೋದರೆ ಕರೆಕ್ಟಾಗಿ ಸರ್ವಿಸ್ ಮಾಡಲ್ಲ. ಇಂಥ ಪ್ರಾಬ್ಲಮ್ ಅಂತಂದರೆ ಅವ್ರು ಕರೆಕ್ಟಾಗಿ ಆ ಪ್ರಾಬ್ಲಮ್ಮ ರೆಕ್ಟಿಫೈ ಮಾಡಲ್ಲ. ಇದೇ ಸಮಸ್ಯೆ ಆಗಿರುತ್ತೆ ಅಂತ ಕಂಡುಹಿಡಿಯಲ್ಲ. ಆ ಥರ ಒಂದು ಸಮಸ್ಯೆ ಆಗಿದೆ ಅಷ್ಟೇ ಅವ್ರು ಹೇಳ್ತಾ ಹೇಳ್ತಾ ಇರೋದು, ಇನ್ನೇನಿಲ್ಲ. ಜೀತೋ ಗಾಡಿ ಬಗ್ಗೆ ಏನು ಕಂಡಮ್ ಮಾಡ್ತಾಯಿಲ್ಲ. ಒಂದು ಟನ್ನು ಒಂದು ಕಾಲು ಟನ್ ಆರಾಮಾಗಿ ಹೋಗುತ್ತೆ ಗಾಡಿ. ಎಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ ಇಲ್ಲೇನೆ. Okay, bye bye, see you next ವೀಡಿಯೋದಲ್ಲಿ ಸಿಗೋಣ. Take care.